ನಮಸ್ಕಾರ ಸ್ನೇಹಿತರೆ, ನಮ್ಮ ಶಾಸ್ತ್ರಗಳ ಪ್ರಕಾರ ಹುಟ್ಟಿದ ದಿನದ ಆಧಾರದ ಮೇಲೆ ಜನರ ಸ್ವಭಾವ ಹೇಗಿರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಒಂದು ವಿಷಯ ಎಲ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ. ಈ ಹಿಂದೆ ಹುಟ್ಟಿದ ತಿಂಗಳಿನ ಆಧಾರದ ಮೇಲೆ ಜನರ ವ್ಯಕ್ತಿತ್ವ ಹೇಗಿರುತ್ತದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ತುಂಬಾ ಜನಕ್ಕೆ ಇಷ್ಟ ಆಯ್ತು. ಆದ್ರೆ ಕೆಲವರು ಮಾತ್ರ ಇದು ನನ್ನ ಗುಣ ಅಲ್ವೇ ಅಲ್ಲ, ಈ ತಿಂಗಳಲ್ಲಿ ಅವ್ರು ಹುಟ್ಟಿದ್ದಾರೆ, ಇವ್ರು ಹುಟ್ಟಿದ್ದಾರೆ, ಅವರ ಸ್ವಭಾವ ಹಾಗಲ್ಲ, ನೀವು ಹೇಳ್ತಿರೋದು ಸುಳ್ಳು ಅಂತೆಲ್ಲ ಕಮೆಂಟ್ ಮಾಡಿದ್ರು. ಆದ್ರೆ ಯಾವಾಗ್ಲೂ ಶಾಸ್ತ್ರ ಅನ್ನೋದು ಒಬ್ಬೊಬ್ಬ ವ್ಯಕ್ತಿಗಂತ ಸಪ್ರೇಟ್ ಆಗಿ ಯಾರೂ ಬರೆಯಲ್ಲ. ಜನರು ಬೆಳೆಯುವಂತ ರೀತಿ, ಸ್ಥಳ, ಅವರು ಮಾಡುವಂತ ಸ್ನೇಹ ಇದೆಲ್ಲ ಕೂಡ ಅವರ ಗುಣ, ಸ್ವಭಾವ, ವ್ಯಕ್ತಿತ್ವ, ನಡತೆ, ನಡವಳಿಕೆನ ಬದಲಾಯಿಸುತ್ತೆ. ಹಾಗಾಗಿ ಈಗ ನಾನು ಹೇಳುವಂತ ವಿಷಯ ಕೂಡ ಎಲ್ರಿಗೂ ಅನ್ವಯಿಸ್ಬೇಕಂತೇನಿಲ್ಲ. ಆದ್ರೆ ಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೆ ಅಂತ ಮಾತ್ರನೇ ನಾನಿಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಆಲಸ್ಯ ಮಾಡದೆ ವಿಡಿಯೋ ಶುರು ಮಾಡೋಣ. ಒಂದು ಭಾನುವಾರ. ಭಾನುವಾರ ಹುಟ್ಟಿದವರು ತುಂಬಾನೇ ಬುದ್ಧಿವಂತರು. ಇವರ ಊಹಾಶಕ್ತಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗೆ ಇವರ ಜ್ಞಾಪಕ ಶಕ್ತಿ ಕೂಡ ಉಳಿದವರೊಂದಿಗೆ ಹೋಲಿಸಿ ನೋಡಿದರೆ ಸ್ವಲ್ಪ ಜಾಸ್ತಿ ಅಂತಾನೆ ಹೇಳ್ಬೋದು. ಇವರು ಯಾವಾಗ್ಲೂ ಹೊಸ ಹೊಸ ವಿಷಯಗಳನ್ನ ಕಂಡುಹಿಡಿಯೋಕೆ, ತಿಳ್ಕೊಳ್ಳೋಕೆ ಇಷ್ಟಪಡ್ತಾರೆ. ಒಂದು ನಿರ್ಧಾರ ತಗೊಂಡ್ರೆ ಖಂಡಿತ ಅದನ್ನು ಸಾಧಿಸಿ ತೋರಿಸ್ತಾರೆ. ಇವರು ಯಾವುದರ ಮೇಲಾದರೂ ದೃಷ್ಟಿ ಇಟ್ಟರೆ ಖಂಡಿತ ಗೆಲುವು ಇವರದೇ ಆಗುತ್ತದೆ. ಸೋಲನ್ನು ಇವರು ಅಷ್ಟು ಸಲೀಸಾಗಿ ಒಪ್ಪಿಕೊಳ್ಳುವುದಿಲ್ಲ. ಕೆಲ ವಿಷಯಗಳಲ್ಲಿ ಹಠ ಹಿಡಿತಾರೆ. ಅದರ ಕಾರಣದಿಂದ ಒಮ್ಮೊಮ್ಮೆ ಸಮಸ್ಯೆಗಳು ಬರುತ್ತವೆ. ಎರಡು ಸೋಮವಾರ. ಈ ದಿನ ಹುಟ್ಟಿದವರು ತುಂಬಾನೇ ಮೃದು ಸ್ವಭಾವದವರು. ಪ್ರತಿ ಚಿಕ್ಕ ವಿಷಯಗಳಿಗೂ ಭಾವೋದ್ವೇಗಕ್ಕೆ ಗುರಿಯಾಗುತ್ತಾರೆ. ಹಾಗೆಯೇ ಇವರಿಗೆ ಆಲೋಚನಾ ಶಕ್ತಿ ಜಾಸ್ತಿ. ಇದರಿಂದ ಕೆಲವೊಮ್ಮೆ ಮಾನಸಿಕ ಒತ್ತಡಕ್ಕೆ ಗುರಿಯಾಗುತ್ತಾರೆ. ಯಾವ ವಿಷಯವಾದರೂ ಕೆಲಸವಾದರೂ ಅದು ಎಷ್ಟೇ ಕಷ್ಟವಾದರೂ ಬೇಗನೆ ಕಲಿತುಕೊಳ್ಳುತ್ತಾರೆ. ಹುಣ್ಣಿಮೆಯ ಹತ್ತಿರದ ಸೋಮವಾರ ಜನಿಸಿದವರಾದರೆ ಜೀವನದಲ್ಲಿ ಅತಿ ಹೆಚ್ಚು ಸಂತೋಷವಾಗಿರುತ್ತಾರೆ. ಅದೇ ಅಮಾವಾಸ್ಯೆಯ ಹತ್ತಿರದ ಸೋಮವಾರ ಏನಾದರೂ ಜನಿಸಿದರೆ ಇನ್ನೂ ಹೆಚ್ಚು ಮಾನಸಿಕ ಒತ್ತಡಕ್ಕೆ ಗುರಿಯಾಗುತ್ತಾರೆ.
ಮೂರು ಮಂಗಳವಾರ. ಈ ದಿನ ಹುಟ್ಟಿದವರು ಧೈರ್ಯ ಸಾಹಸ ತೋರಿಸುವುದರ ಜೊತೆಗೆ ಹೊಸ ವಿಷಯಗಳು ತಿಳಿದುಕೊಳ್ಳಲು ಆಸಕ್ತಿ ತೋರಿಸುತ್ತಾರೆ. ದಿನವಿಡೀ ನೀರಸ ಪಡದೆ ನಿರಂತರವಾಗಿ ಕೆಲಸ ಮಾಡುತ್ತಲೇ ಇರುತ್ತಾರೆ. ಇವರು ತುಂಬಾ ಹುಷಾರಾಗಿರುತ್ತಾರೆ. ಇವರ ವೈವಾಹಿಕ ಜೀವನದಲ್ಲಿ ಆಗಾಗ ಕೆಲ ಅಡೆತಡೆಗಳು ಎದುರಾಗುತ್ತಿರುತ್ತವೆ. ಆದರೆ ಅಂದುಕೊಂಡ ಕಾರ್ಯಕ್ರಮಗಳು ನಿರ್ಧರಿಸಿದ ಸಮಯಕ್ಕೆ ಪೂರ್ತಿ ಮಾಡುತ್ತಾರೆ. ಇವರಿಗೆ ಸುತ್ತಲೂ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುವ ಆಸಕ್ತಿ, ಕುತೂಹಲ ಜಾಸ್ತಿ. ಆಗಾಗ ಚಿಕ್ಕ ಪುಟ್ಟ ವಿವಾದಗಳಿಗೂ ಕೂಡ ಇವರು ಗುರಿಯಾಗುತ್ತಿರುತ್ತಾರೆ. ನಾಲ್ಕು ಬುಧವಾರ. ಈ ದಿನ ಹುಟ್ಟಿದವರು ಯಾವಾಗಲೂ ಸಂತೋಷವಾಗಿ ನಗು ನಗುತ್ತಾ ಎಲ್ಲರೊಂದಿಗೂ ಮಾತನಾಡಲು ಇಷ್ಟಪಡುತ್ತಾರೆ. ಇವರು ಎಲ್ಲ ವಿಷಯಗಳನ್ನು ಕಿಲಾಡಿತನದಿಂದ ಯೋಚಿಸಿ ಪ್ರತಿ ಕ್ಷೇತ್ರದಲ್ಲೂ ಗೆಲುವು ಸಾಧಿಸುತ್ತಾರೆ. ಯಾವ ವಿಷಯವಾದರೂ ಮನಸ್ಸಿನಲ್ಲೇ ಇಟ್ಟುಕೊಂಡು ಕೊರಗದೆ ಅಲ್ಲಿಂದಲ್ಲೇ ಬಿಟ್ಟು ಬಿಡುತ್ತಾರೆ. ಇವರಿಗೆ ಹೊಸ ಹೊಸ ವಿಷಯಗಳು ತಿಳಿದುಕೊಳ್ಳುವ ಆಸಕ್ತಿ ಜಾಸ್ತಿ. ಐದು ಗುರುವಾರ. ಈ ದಿನ ಹುಟ್ಟಿದವರು ಯಾವಾಗಲೂ ನಗುತ್ತಾ ಎಲ್ಲರೊಂದಿಗೆ ಸಲೀಸಾಗಿ ಬೆರೆತು ಹೋಗುವಂತ ಗುಣ ಹೊಂದಿರುತ್ತಾರೆ. ಯಾವಾಗಲೂ ಉತ್ಸಾಹವಾಗಿ ಚುರುಕಾಗಿ ಕಾಣಿಸುತ್ತಾರೆ. ಇವರಿಗೆ ಜೀವನದಲ್ಲಿ ಹಣಕ್ಕೆಂದು ಸಮಸ್ಯೆ ಬರುವುದಿಲ್ಲ. ಆದರೆ ಅಪ್ಪಿತಪ್ಪಿ ಹಣಕ್ಕೇನಾದರೂ ಕೊರತೆ ಬಂದರೆ ಮತ್ತೆ ಇವರ ಬಳಿ ಹಣ ಸೇರೋಕೆ ಸ್ವಲ್ಪ ಸಮಯನೇ ಹಿಡಿಯುತ್ತದೆ. ಹಾಗಾಗಿ ಹಣ ಹೆಚ್ಚಾಗಿ ಖರ್ಚು ಮಾಡದೆ ಕಾಪಾಡಿಕೊಳ್ಳಬೇಕು. ಇವರಿಗೆ ಜ್ಞಾಪಕ ಶಕ್ತಿ ಜಾಸ್ತಿ, ಜ್ಞಾನ ಜಾಸ್ತಿ, ಹಾಗೆ ಹೆಚ್ಚಾಗಿ ಮಾತನಾಡುತ್ತಾರೆ. ಟೀಚರ್, ಲಾಯರ್, ಪೊಲಿಟಿಷಿಯನ್ಸ್ ಹೀಗೆ ತುಂಬಾ ಮಾತಿನ ಅವಶ್ಯಕತೆ ಇರುವಂತಹ ಫೀಲ್ಡ್ನಲ್ಲಿ ಇವರು ಕೆರಿಯರ್ ಹುಡುಕಿಕೊಂಡ್ರೆ ಇವರ ಜೀವನ ಚೆನ್ನಾಗಿರುತ್ತೆ. ಆರು ಶುಕ್ರವಾರ. ಈ ದಿನ ಹುಟ್ಟಿದವರು ತುಂಬಾ ಬುದ್ಧಿವಂತರು. ಇವರಿಗೆ ಇತರರನ್ನು ಆಕರ್ಷಿಸುವಂತ ಗುಣ ಜಾಸ್ತಿ ಇರುತ್ತೆ. ಪ್ರತಿಯೊಬ್ಬರೊಂದಿಗೆ ಮರ್ಯಾದೆ ಪೂರ್ವಕವಾಗಿ ನಡೆದುಕೊಳ್ಳುತ್ತಾರೆ. ಸುತ್ತಮುತ್ತ ನಡೆಯುತ್ತಿರುವ ವಿಷಯಗಳ ಮೇಲೆ ಯಾವಾಗಲೂ ಒಂದು ಕಣ್ಣಿಟ್ಟಿರುತ್ತಾರೆ. ಇವರಿಗೆ ಹಣದ ಕೊರತೆ ಬರುವುದಿಲ್ಲ. ಖರ್ಚು ಮಾಡುವುದಕ್ಕೆ ಅಷ್ಟಾಗಿ ಯೋಚಿಸುವುದಿಲ್ಲ. ಇವರಿಗೆ ಜಲ್ಸಾ ಜೀವನ ಅಂದರೆ ತುಂಬಾ ಇಷ್ಟ. ಏಳು ಶನಿವಾರ. ಈ ದಿನ ಹುಟ್ಟಿದವರು ಎಲ್ಲರೊಂದಿಗೆ ಸ್ನೇಹಪೂರ್ವಕವಾಗಿರುತ್ತಾರೆ. ಇವರು ತುಂಬಾನೇ ನಂಬಿಕಸ್ಥರು. ಇವರು ಜೀವನದಲ್ಲಿ ಕಷ್ಟ ನಷ್ಟಗಳಿಗೆ ಗುರಿಯಾಗುತ್ತಾರೆ. ಆದರೆ ಕುಗ್ಗಿ ಹೋಗದೆ ಮೊಂಡು ಧೈರ್ಯದಿಂದ ಅದನ್ನು ಎದುರಿಸಿ ನಿಲ್ಲುತ್ತಾರೆ. ಇವರು ಪಡುವ ಕಷ್ಟದಿಂದ ಆಲಸ್ಯವಾದರೂ ಕೊನೆಗೆ ಗೆಲುವು ಸಾಧಿಸುತ್ತಾರೆ. ಇವರಿಗೆ ಸೂಕ್ಷ್ಮ ಮನಸ್ತತ್ವ ಇರುತ್ತದೆ. ಯಾರಾದರೂ ಚಿಕ್ಕ ಮಾತೆಂದರೂ ಅತ್ತು ಬಿಡುತ್ತಾರೆ. ಇವರ ನಗುವೆ ಇತರರನ್ನು ಆಕರ್ಷಿಸುತ್ತದೆ. ಸಂತೋಷ ಬಂತೆಂದರೆ ಯಾವಾಗಲೂ ನಗುತ್ತಲೇ ಇರುತ್ತಾರೆ. ಇವರಿಗೆ ಪಾಪ ಎನ್ನುವಂತ ಗುಣ ಜಾಸ್ತಿ. ಇವರ ಜೊತೆ ಸ್ನೇಹವಾದರೂ ಸಂಬಂಧವಾದರೂ ನಂಬಿಕೆಯಿಂದ ಮಾಡಬಹುದು. ಇವರು ಯಾರನ್ನೂ ಮೋಸ ಮಾಡುವುದಿಲ್ಲ.
ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.